Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಅಲ್ಲಿ ಯಾರೀಪ ಚಹಾ ಕುಡ್ದಿರ್ತಾನೆ, ನಾನು ಬೆಳಗ್ಗೆ ಕುಡ್ದೀನಿ ರೀ. ಆಮೇಲೆ ಕಡೆ ಅಮ್ಮಗೆ ಚಹಾ ಕೊಟ್ಟು ಪಲ್ಯ ಅದು ಬಿಸಿ ಮಾಡಾಕತ್ತಾಳ್ರಿ. ಯಾಕಂದ್ರೆ ನಮ್ಮ ನೀರನ್ನು ಊಟ ಮಾಡ್ತಾರಂತ್ರಿ. ಅದಕ್ಕೆ ಎಷ್ಟು ಜಲ್ದಿ ಊಟ ಇವತ್ತು?
ಎರಡು ರೂಮ್ ಕೆಲಸ ರೀ.
ಪೇಂಟಿಂಗ್ ಕೆಲ್ಸ್ಕೊಂಡ್ರಿ. ನಾವು ಹೋಟೆಲ್ ತೊಗೊಳೋ ಗುಳಿಗೆ ತೊಗೊರಿ ಮೊದಲು ತೊಗೊಂಡು ಅದು ಊಟ ಮಾಡಿ ಲಿವರ್ ಗುಳಿಗೆ ತೊಗೊಂಡೋಗ್ರಿ. ಆಮೇಲೆ ಬಂದು ನಾಷ್ಟ ಮಾಡಿ ಇದನ್ನು ಮಾಡಂತ್ರಿ. ಈಗ ಊಟ ಮಾಡಿರಿ ಆಮೇಲೆ ನಾಷ್ಟ ಮಾಡಂತೆ ಅಂತ್ರಿ. ಅವು ಗುಳಿಗೆ ಇದ್ರು ಲಿವರಿನ ಗುಳಿಗೆ ತೊಗೊಂಬಿಡ್ರಿ ಈಗ ಅವನ್ನ ಊಟ ಮಾಡಿ ಆಮೇಲೆ ಕಡೆ ನಾಷ್ಟ ಮಾಡಿ ಇದನ್ನು ತೊಗೊಂಡಿತ್ರಿ.
ಲಿವರ್ದು ಹಾಂ
ಆಯುರ್ವೇದಿಕ್ ಗುಳಿಗೆ ಕೊಟ್ರಲ್ರಿಪ್ಪ ಅವ್ರು, ಅವ್ನು ತೊಗೊಂಡಿತ್ರಿ. ಫೋನ್ ಬಂತ ಊಟ ಮಾಡಕತ್ರಿ. ಊಟ ಮಾಡಕ್ಕಂತ್ರಿ ಏನೋ ಎಲ್ಲಿ ಉಣ್ಣಾಕುಂತೀರಿ?
ಹ್ಞೂ ಹಂಗೆ
ಇಲ್ಲೇ ಇಟ್ರಲ್ರಿ ಸುತ್ತಿರಿ.
ಏನು ಹೊರಗಣ
ಹಾಂ ತೊಟಗಳವ ನಿಮ್ಮ ತೊಟಗಳವ ಅಲ್ಲಿ ಮುಂದೆ ಮನೆ ಕಡೆ ಅದಾವ ನೋಡ್ರಿ ಹಾಕಿದ್ದು.
ಹಾಂ ಹ್ಞೂ
ಇವತ್ತು ನೋಡಿ ದಿನ ಗುಳಿಗೆ ಆ ಥರ ಇರೋದು ನೀನು ಒಳಗೆ ಇದೈತೆ ಅದು ಫುಲ್ ಹಳ್ಳಿ ತುಂಬ್ಯಾರ ಅವನ್ನ, ಕೆಳಗೆ ಗುಳಿಗೆ ಅದಾವು.
ಹ್ಮ್
ಆಮೇಲೆ ಕಡೆ ಅದ್ರಾಗ ಏನೋ ಔಷಧದ ಚೀಟ್ ಇಟ್ರ ಗುಳಿಗೆ ಒಳಗೆ.
ಹೌದಾ?
ಒಂದು ತೆಗೆದು ಕೊಡೋ ಮತ್ತೆ ಓಡ್ತಾರೆ ಅವ್ರು ಹಂಗೆ ಪಟ್ಟ ನಂಗೆ.
ಹ್ಮ್
ನಿನ್ನ ಹೆಸ್ರಿನ ಬೇಲಿಲ್ಲ ಏನು ಕುಂದ್ರಂಗಿಲ್ಲ ನಿಂದ್ರಂಗಿಲ್ಲ ಚಾಚಾರಿ ಎಷ್ಟು ಮಾಡಂಗಿಲ್ಲ ಅಂತಂದು ಕೊಟ್ಟು ನುಂಗ್ಯಾರ ಮ ನುಂಗೆ ಊಟ ಮಾಡಿದ್ರೆ ಹಾಳು ಹೋಟೆಲ್ ತೊಗೊಳವ್ರಿ. ಹ್ಞೂ ರೀ
ಹ್ಮ್ ಓಕೆ.
ಮುಚ್ಚಿ ಬಿಡಮ್ಮನ್ ಗಪ್ಪ ನಂಗೆ ಬಾಯಿ ತೆಗಿಬಾರ್ದೆ ನಂದು ಜಾಸ್ತಿ ಹೊತ್ತು. ಏನು ರೀ ನಾಷ್ಟ ಇಷ್ಟ ರೆಡಿ ಮಾಡಮ್ಮ ನಮಗಂತ ನಾನು ಬಂಡೆ ತೊಗೊಂಡು ಹೋಗ್ತೀನಿ ತೋ.
ಹ್ಮ್
ಹಾಂ ದೋಸೆ ಮಾಡಿಬಿಡು ದೋಸೆ. ಇದನ್ನ ಐತಲ್ಲ ಮೈದಾ ಹಿಟ್ಟು ಗೋಧಿ ಹಿಟ್ಟು ಹಾಕಿ.
ದ್ವಾಸೆ.
ಹ್ಞೂ ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನು ತೊಗೊರಿ, ನೀವು ತಿನ್ನಂಗಿಲ್ಲ ರೀ. ಈಗ ಬೇಡ, ಬೇಕಂದ್ರೆ ಅಕ್ಕಿ ನೆನೆ ಹಾಕ್ತೀನಂತ. ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಹೆಚ್ಚನ್ರಿ. ಆರೀಪ ತೊಗೊಂಡು ಹೋದ್ರಿ ಇವನ್ನ ಬಾಂಡೆ ರೀ, ನಾ ಬೆಳ್ಕೊಂಬರ್ತೀನಮ್ಮ ಅಂತಂದು. ಮಳೆ ಬರಾಕೈತ್ರಿ, ಹಾಗಾಗಿ ಮಳೆ ಜಿಡ್ ಜಿಡ್ಡಿ ಹತ್ತೆ ಬಿಡ್ತೀವಿ ಯಾಕೆ ನಾನೆಲ್ಲ ತೊಳ್ಕೊಂಬರ್ತೀನಿ, ನೀನು ಸುಮ್ಮನೆ ಏನರ ಮಾಡಂತಂದು ಹೇಳಿಲ್ಲ. ಹ್ಞೂ ಅಂತೇಳಂದು ಉಳ್ಳಾಗಡ್ಡಿ ಸೊಪ್ಪು ಐತ್ರಿ, ಸ್ವಲ್ಪ ಹೆಚ್ಚಿ ನಾಷ್ಟ ರೆಡಿ ಮಾಡ್ಬೇಕಂದ್ರೆ ಈಗ ಚಹಾ ಕುಡ್ದೀವಿ ನಾವು ಬ್ರೆಡ್ ಚಾನ, ಹಾಗಾಗಿ ಆಮೇಲೆ ಮಾಡಿದ್ರೆ ಆತು ನಾಷ್ಟ ಅಂತ ಹೇಳಂದು ಸುಮ್ಮನೆ ಆದ್ರಿ. ಈಗ ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಮಾಡನ್ರಿ. ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯನೂ ಚಲೋ ಆಕೈತ್ರಿ ಬ್ಯಾಳಿ ಗಿಳಿ ಹಾಕಿ ಮಾಡಿದ್ರೆ. ಅಮ್ಮ ಬಾಂಗ್ಡಾ ಇಷ್ಟಪಡ್ತಾರಿಪ್ಪ, ಬಾಂಗ್ಡಾ ಹಾಕ್ಬೇಕ್ರ ಒಣ ಬಾಂಗ್ಡಾ ಹಾಕಿ ಮಾಡಿದ್ನಿ ಅಂತ ಹೇಳಿದ್ರೆ ಭಾಳ ಇದು ಮಾಡ್ತಾರೆ ಅವರು. ಆದ್ರೆ ಒಣ ಬಾಂಗ್ಡಾ ಇಲ್ರಿ ಈಗ, ಕಡಿಮೆ ಆಗ್ಯಾವಲ್ರಿ ಈಗ ಇಲ್ಲ. ಈಗ ಬ್ಯಾಳೆ ಹಾಕಿ ಮಾಡ್ತೀನಿ ಹಂಗೆ. ಇದು ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಆತು. ಬೇಳೆ ಅದು ಏನು ಹಾಕ್ಲಿ, ಏನು ಬೆಳ್ತಾವ್ರೋ ಹಂಗೆ ಮಾಡ್ಬಿಡಂದ್ರೆ ಹ್ಞೂ ಅಂತಂದು ಸ್ವಲ್ಪ ಇದು ಗೋಧಿ ಹಿಟ್ಟಿನ ದೋಸೆ ಮಾಡ್ಬೇಕಂತ ಅಂದು ಉಳ್ಳಾಗಡ್ಡಿ ಕರಿಬೇವು ಆಮೇಲೆ ಕಡೆ ಸ್ವಲ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ ರೀ. ಇಲ್ಲಿ ಗೋಧಿ ಹಿಟ್ಟು ಸಾಸಿಟ್ಕೊಂಡಿರಿ, ಇದೆಲ್ಲ ಹೆಚ್ಚಿದಂಥದ್ದು ಇದ್ರೊಳಗೆ ಹಾಕೋಣ. ಆಮೇಲೆ ಕಡೆ ಸ್ವಲ್ಪ ಜೀರಿಗೆ ಅರ್ಶಿನ ಪುಡಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಸ್ವಲ್ಪ ಚಹಾ ಬಿಸಿಟ್ಟೇನಿ ರೀ. ನಮ್ಮ ಮುನ್ನ ಬಂದಾನ ರೀ, ಮುನ್ನ ಚಾಕ್ ಮುನ್ನ ನಾಷ್ಟ
ನಾಷ್ಟ ಇನ್ನೂ ಮಾಡಿಲ್ಲ ಅಮ್ಮಿ.
ಮಾಡಿಲ್ಲ ಮಾಡೋಣ ತಗೊಂಬರ್ಬೇಕಲ್ಲ.
ಇನ್ನೂ ನಾನು ಮಾಡಿಲ್ಲ ಅಮ್ಮಿ.
ನೀನ ಮಾಡಿಲ್ಲ ನೀನು?
ನಾನ ಮಾಡಿಲ್ಲ.
ತಡಿಪ, ನಾನು ಗೋಧಿ ಹಿಟ್ಟಿನ ದೋಸೆ ಮಾಡ್ತೀನಿ.
ಹಾಂ ಅಮ್ಮಿ.
ಸ್ವಲ್ಪ ಚಹಾ ಕುಡಿಯ ಮೊದಲ.
ಹಾಂ.
ಚಹಾ ಕುಡ್ದ ಇದನ್ನು ಸ್ವಲ್ಪ ಕಲಸಿಟ್ಬಿಡನ್ರಿ.
ನಾಷ್ಟ ಮಾಡಿದ್ಯಾ ಮಮ್ಮಿ?
ನಾಷ್ಟ ಮಾಡಾಕತ್ತೀನಿ, ಮನೆ ರೆಡಿ ಮಾಡಾಕತ್ತೀನಿ, ಮಾಡಿಲ್ಲ ಇನ್ನು.
ಅದ ರೆಡಿ ಮಾಡತ್ತೀನತ್ ಕೇಳಿದೆ.
ಹಾಂ ರೆಡಿ ಮಾಡಾಕತ್ತೀನಿ, ಇಲ್ಲ ರೆಡಿ ಆಗ್ಯಾವು. ಅಮ್ಮ ಕೊಡು ಹ್ಞೂ ನೀನು ನಾಷ್ಟ ಮಾಡಂತ ಬರುವ, ನೀ ಮಾಡಂತ ಬಾರಿಪ್ಪ ಇವನು.
ಹ್ಞೂ ಹಾಂ ಹಾಂ ಆಯ್ತು ತಗೋ,
ಹಾಂ ನನ್ನ ಕಾರ್ ಸಾಕತ್ತು ಟೆನ್ಷನ್ ತಗೊಂಡು.
ಮಾಡ್ತೀನಿ ತಗೋ. ದಾದಿ ಮಗ್ಯಾಡ ಮಾಡಿದ್ದೀವಿ ಉಳ್ಳಾಗಡ್ಡಿ.
ಹ್ಞೂ ಹ್ಞೂ ಮಾಡಿದ್ದು.
ಅಡುಗೆ ಮಮ್ಮಿ ನಾ ಬಾಂಡೆ ತಗೊಂಬಂದು ಇವತ್ತು ಅಡುಗೆ ನಿಂದಿತ್ತಲ್ಲ ಪ್ರೋಗ್ರಾಮ್.
ಅಡುಗೆ ನಾನು ಉಳ್ಳಾಗಡ್ಡಿ ಪಲ್ಯ ಒಂದೇ ಮಾಡೀನಿ,
ಸಾರದ ಮಾಡಿಲ್ಲ, ಸಾರು ಐತಿ.
ಸಾರು ಮಾಡಿಲ್ಲ ಇನ್ನು. ಆಯ್ತೇನ ನೋಡೋಣ ಹಂಗೆ ಬ್ಯಾಳೆ ಹಾಕಿ ಬಿಡೋಣ, ಕಡಿಮೆ ಇತ್ತಂದ್ರೆ ಬಗಾರ್ಸಾಕ ಬರೈತೆ, ಹೌದಿಲ್ಲ?
ಹ್ಞೂ ಹಾಂ ಹ್ಞೂ
ಹ್ಞೂ ಅನ್ನ ಒಂದು ಮಾಡೋಣಂತ.
ಹಾಂ ಹಾಂ ಏನು ಮಮ್ಮಿ ಅದು?
ಪಾರ್ಸಲ್ ಅಂತೇಳಿ ನೋಡೋಣ ಏನು ಆಯ್ತು.
ಹಂಗೆ ಅದು ಉಪ್ಸ್ ಅಂತ.
ಹ್ಞೂ ಟಿ ಶರ್ಟ್
ಹ್ಞೂ
ಇಂಥ ತಗೊಂಡಾನ ಆರ್ಡ್ರ್ ಮಾಡಿ ಕುತ್ಕೊಂಡ್ಬಿಟ್ಟಾನ ಗಪ್ಪ ನಂಗೆ.
ನೂರ ಎಪ್ ಹ್ಞೂ ನೂರ ಎಪ್ಪತ್ತೇಳು ಅಂತ ಇದಕ್ಕೆ ಎಪ್ಪತ್ತೈದು.
ನೂರ ಎಪ್ಪತ್ತೈದು. ಮತ್ತು ಫೋನ್ ಹಚ್ಚಿದ್ರೆ ಏನಂತಾನ, ಇರಲಿ ಇದೊಂದು ಸಲ ತಗ ಇದೊಂದು ಸಲ ತಗ ಅಂತ, ಮತ್ತೆ ಇದೊಂದು ಸಲ ಮಣಿನ ತಗ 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 ಅಂತ. ಚಲೋ ಐತೆನಾ?
ಚಂದ ಐತಿ.
ಹಾಂ ಎಲ್ಲಿ ಡಿಲಾ ಬಲ ಆಕೈತೇನ ಅವಂಗ?
ಹೌದು, ಡಬಲ್ ಎಕ್ಸೆಲ್ ಮಾಡಿರ್ಬೇಕವ.
ಹಾಂ ಅಗಲೈತಿ, ಹಾಂ ಅಗಲೈತಿ ಅದು. ನಿಮಗಾರ ಹೇಳ್ಬೇಕಾಗಿತ್ತ, ನೀವರ ಮಾಡ್ತಿದ್ರೆ ಎಂಥದ್ದು ಬೇಕಂತದು ಮಾಡಿ ಕುತ್ಕೊಂಡ್ಬಿಟ್ರ.
ಹ್ಞೂ
ನಾನು ಬೂಟನ ಅಂತ ಮಾಡೀನಿ, ಬೂಟ್ ಬೂಟ್ ಅನ್ನಕದ್ ಮೊನ್ನೆ ಬೂಟ ಮಾಡಿರ್ಬೇಕನಂತ, ಬೂಟ್ ಅಲ್ವಾ ಟಿ ಶರ್ಟ್
ಹ್ಞೂ ಶಾಣೆದ ತಗೋ.
ಶಾಣೆ ಅದ.
ನಾವು ಮಾಡತ್ರ ಬೈತಿ, ಅವ್ರು ಮಾಡಾದ್ರ ಸುಮ್ದಿರ್ತಿ.
ಅಯ್ಯ ಈಗ ಅವನ ಅದ್ನ ನೋಡು, ಈಗ ತೊಗೊಳಂಗಿಲ್ಲ ಅಂತೀಯಲ್ಲ ಮೀ ನೀನು, ಅವ್ರು ಆದ್ರ ಮನೆ ತೊಗೊಂಡಾರ ನನಗಾದ್ರ ಅಂತ ತೊಗೊಳಂಗಿಲ್ಲ ಅಂತೀಯ, ನಾನು ಮುನ್ನೂರು ರೂಪಾಯ್ದು ಮಾಡ್ಬೇಕಾಯ್ತಾನ ಅಂತ ನಿಂತ್ಕೊಂಡ ಈಗ ನನಗವ.
ಹ್ಞೂ
ಹಾಂ ಚಲೋ ಆಯ್ತು ಬಿಡಪ್ಪ ತೊಗೊಂತೀನಿ ಅಂತ ಹೇಳಿದೆ.
ಹ್ಞೂ
ಹಾಂ ಇವತ್ತು ಶುಕ್ರವಾರ ರೀ, ನಾವು ನಮಾಜ್ ಮಾಡನ್ರಿ. ಆಸಿಫನ್ ಬಂದ ಈಗ ಬಂದು ಜಳಕ ಮಾಡಿ ಒಂದು ನಮಾಜ್ ಹೋದಾರೆ. ಆಮೇಲೆ ಕಡೆ ಸ್ವಲ್ಪ ಕುರಾನ್ ಅದು ಓದನ್ರಿ. ಎಲ್ಲ ರೆಡಿ ಮಾಡಿಟ್ಕೊಂಡಿನಿ ರೀ ನಮಾಜ್ ಮಾಡಕ್ಕೆ. ಈಗ ನಾವು ನಮಾಜ್ ಅದೆಲ್ಲ ಮಾಡಿದ್ರಿ. ಟೈಮ್ ಅಲ್ಲೇ ನಾಲ್ಕು ಗಂಟೆ ಆತ್ರಿ. ಸ್ವಲ್ಪ ಹೊತ್ತು ಕುರಾನ್ ಅದೆಲ್ಲ ಓದ ಮಟ ಅಂತ ಹೇಳಿದ್ರೆ ಭಾಳ ತನಕ ಕೂತ್ಕೊಂಡು ಕುರಾನ್ ಓದಿದ್ವಿ. ಆಮೇಲೆ ಕಡೆ ಅಮ್ಮಾಗ ಸ್ವಲ್ಪ ತತ್ತಿ ಆಮ್ಲೆಟ್ ಅದೆಲ್ಲ ಹಾಕಿ ಊಟ ಕೊಟ್ಟೆ. ಊಟ ಮಾಡಿ ಮಕ್ಕೊಂಡ್ರಮ್ಮ ಮತ್ತು ಹೊಳ್ಳಿ ಮಕ್ಕೊಂಡ್ರೆ ನಮಗೆ ಹೊಟ್ಟೆ ಹಸು ಹಾಕತ್ತಿರ್ರಿ ಆಗಲಿಗ, ಹಾಗಾಗಿ ಈಗ ಊಟ ಮಾಡ್ಬೇಕು ಅನ್ನಕತ್ತೀವಿ. ನಾನು ಲಡ್ಡು ತಿನ್ನಾಕತ್ತೀನಿ ರೀ, ನಮ್ಮವ್ರು ತೊಗೊಂಬಂದಿನ ಲಡ್ಡು ಇದ್ವು, ಈಗ ನೆನಪದವು. ಇನ್ನೊಂದು ಮೂರೇ ನಾಲ್ಕು ಉಳಿದ್ವಿ, ತೊಗೊಂಡು ತಿನ್ನಾಕತ್ತೆ. ಅದಕ್ಕೆ ನಾನು ಆರಿಪಾಗಿ ಅಂದೆ ಒಲ್ಲಿ ಬಿಡುವ ನಾನು ಅಂತ ಹೇಳಿದೆ. ನಾನು ಒಲ್ಲೆ ಮನೆಯೋ ಊಟ ಮಾಡಾರಿಪ್ಪ, ಒಲ್ಲೆಮ್ಮ ನಾನು.
ಪಾಪಡೆ ತರ್ತೇನೆ ನಿನಗೂ.
ಹಾಂ ಹಾಂ ಪಾಪಡೆ ಕೊಡ್ಬೇಕಂತೀನಿ ನಾನು,
ಏ ಹಂಗ ಪಾಪಡೆ ತಿನ್ಬಾರ್ದು.
ಆದರೂ ಊಟ ಮಾಡಕ್ಕೆ ಒಲ್ವ ಒಲ್ಲೆ. ಹ್ಞೂ ಭಾಳ ದಿನ ಮ್ಯಾಗ ಮತ್ತೆ ಮಿಷನ್ ಮ್ಯಾಗ ಕುಂತ್ಲರಿ ಯಾರಿಪ್ಪ, ಅರ್ಧಂಬರ್ಧ ಮಾಡಿ ಮಾಡಿ ಇಟ್ಟಾಳ ಅವನ್ನ. ಐ ಸ್ವಾಮಿ ಮಾಡಕತ್ತಾಳ್ರಿ, ಕೈ ಮುಗಿಯಾಕತ್ತಾಳ್ರಿ, ಸ್ವಾಮಿ ಮಾಡಕತ್ತಾಳ್ರಿ ಸ್ವಾಮಿ.
ಈಗ ಕೈ ಮುಗಿ ಕೈ ಮುಗಿಯೋಣ ಫಸ್ಟಿಗೆ. ಕೈ ಮುಗಿಯಾತೇನೆ ಮಮ್ಮಿ.
ಹ್ಞೂ ಕೈ ಮುಗಿವ.
ನೋಡಿ ಹೆಂಗಾಗೈತಿ ದಾರ ಇಲ್ಲ ಇಲ್ಲಿ ಎಲ್ಲ.
ಎಣ್ಣೆ ಬಿಟ್ಟಿದ್ದೇನಾ?
ಹ್ಞೂ
ಎಣ್ಣೆ ಎಲ್ಲ ಹಿರ್ಕೊಂಡ್ಬಿಡ್ತೀನಿ, ಬೇರೆದು ಹಾಕ್ತೇನಾ?
ಆಹಾ ಮುದ್ದೆಗೆ ದಾರ ಅಂದೆ.
ಹಾಂ ದಾರ ಮುದ್ದೆಗೈತೆ. ಹ್ಞೂ ಅದನ್ನು ಕೊಡಿಲ್ಲ ನಾನು, ಇದ್ರ ಅಳತಿ ಇದನ್ನು ನೋಡಿ ಇದು ಮಾಡ್ಕೊಡ್ತೀನಿ ಬ್ಲೌಸಿಂದ, ಅದನ್ನ ಹಿಡಿದು ಕೊಡ್ತೀನಿ.
ಹ್ಞೂ ತಡಿ.
ಹಂಗೆ ಅಷ್ಟಿಷ್ಟು ಹಿಡಿಯೋನಿದ್ದೇನೆ. ಹಾಂ ಹ್ಞೂ ಹ್ಞೂ ಚಾ ಕುದಿಯಕತ್ರಿಪ್ಪ ನಮ್ಮದು.
ಹ್ಞೂ
ಟೈಮ್ ಆಲೆ ಐದು ಗಂಟೆ ಆತ್ರಿ, ಅಂಗಡಿಗೆ ಹೋಗೋ ಟೈಮ್ ಆತ್ರಿ. ಅದಕ್ಕೆ ಸ್ವಲ್ಪ ಚಾ ಕಿಟ್ಟೆ ನಾನು. ಆರಿಪ ಹೇಳಮ್ಮ
ಹ್ಞೂ
ಮುಕ್ಕೊಂಡು ನೋಡ್ರಿ. ಅಂಗಡಿಗೆ ಹೋಗಿ ಬಂದೆ ಫ್ರೆಂಡ್ಸ. ಅಂಗಡಿಗೆ ಹೋಗಿ ಬಂದು ಮಟಂದ ಆರಿಪ ಕಸ ಹೊಡೆದ್ಲ, ಅರ್ಶಿನು ಬಾಂಡೆ ತಿಕ್ಕಾಕತ್ತಾಳ್ರಿ. ನಾನು ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪ ಅದೆಲ್ಲ ಹಚ್ಚಿದೆ. ಮತ್ತು ಫ್ರೆಂಡ್ಸ, ಇವತ್ತು ನಾನು ಬೆಳಗ್ಗೆ ಬಿಟ್ಟಂಥ ವಿಡಿಯೋಕ್ಕೆ ಎಲ್ಲರೂ ಸಾಕಷ್ಟು ಜನ ನನ್ನ ಫ್ರೆಂಡ್ಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರಾ. ಯಾರ ಬಗ್ಗೆ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ್ರಿ, ನಿಮ್ಮ ಪಾಡಿಗೆ ನೀವು ಮಾಡ್ಕೊತ ಹೋಗ್ರಿ ಅಂಥೇಳಿ ಅಂದು. ನಾನು ಆ್ಯಕ್ಚುಲಿ ಕಮೆಂಟ್ ಬಗ್ಗೆ ತಲೆನೇ ಕೆಡ್ಸ್ಕೊಳಂಗಿಲ್ಲ ಫ್ರೆಂಡ್ಸ. ಮಕ್ಕಳದು ಬಂತ ಬಂದಾಗ ನನಗೆ ಭಾಳ ನೋವು ಆತು ಮನಸ್ಸಿಗೆ, ಹಾಗಾಗಿ ನಾನು ಹೇಳ್ಕೊಬೇಕಾತು ಅಷ್ಟೇ ರೀ. ಅದನ್ನು ಬಿಟ್ಟರೆ ನನಗೆ ಅವ್ರ ಬಗ್ಗೆ ಆದರೂ ನನಗೇನು ಇದಿಲ್ಲ ರೀ. ಯಾಕಂದ್ರೆ ಅವ್ರ ಅನಿಸಿಕೆ ಇದ್ದದ್ದು ಅವ್ರು ತಿಳಿಸ್ಯಾರಿ, ನನಗೆ ಅನ್ಸಿದ್ದನ್ನು ನಾನು ಹೇಳ್ಕೊಂಡಿನಿ ಅಷ್ಟೇ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ಹಿಂಗೆ ಇರಲಿ ಅಂತಂದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ. ಮತ್ತು ಇವಾಗ ಆರಿಪ ಹುಡುಗರಿಗೆ ಓದ್ಸಾಕತ್ತಾಳೇನ್ರಿಪ್ಪ ಆಕಿ ಕುರಾನ್ ಓದಿಸ್ತಾಳ್ರಿ ಮೊದಲು ಬಂದಂಥ ಹುಡುಗರಿಗೆ. ಅರ್ಶಿಯ ಬಾಂಡೆ ತಿಕ್ಕಾಕತ್ತಾಳ, ಶಾಲಿಗೆ ಹೋಗಿ ಬಂದ್ರಿ. ಆರಿಪ ಏನು ಮಾಡಾಕತ್ತಿಮ್ಮ?
ಹ್ಞೂ ಏ ಓದ್ಸಾತಿದ್ದೆ ಹುಡುಗರಿಗೆ ಹುಡುಗರಿಗೆ ಓದ್ಸಾತಿದ್ದೆ.
ಹ್ಞೂ ಓದ್ಸಾಕತ್ತಿದ್ಯಾ?
ಹ್ಞೂ
ಹ್ಞೂ ಹೊರಗಿಂದ ಲೈಟ್ ಹಚ್ಬೇಕಿಲ್ಲ?
ಹಾಂ
ಹೊರಗಿಂದ ಲೈಟ್ ಹಚ್ಬೇಕಾಯ್ತಮ್ಮ.
ಹಚ್ತೀನಿ.
ಹ್ಞೂ ಹಚ್ಚನ್ ಹೊರಗಿಂದ ಲೈಟ್ ಹಚ್ಚಿ. ಹ್ಞೂ ಒಳಗಿಂದ ಹಚ್ಚಿದಿ, ಹೊರಗಿಂದ ಹಚ್ಚ.
ಐತೆ, ಇಲ್ಲ ಐತಿ.
ಹ್ಞೂ ಚಲೋ ಆಯ್ತು ಬಿಡು. ಅಡುಗೆ ಮಾಡ್ತೀನಿ ನಾನು, ಚಹಾ ತೊಗೊಂಡು ಹೋಗ್ತೀನಿ ಅಮ್ಮಾಗ.
ಹಾಂ
ಹ್ಞೂ ಸ್ವಲ್ಪ ಚಹಾ ಕಿಡನ್ರಿ. ಚಹಾ ಐತಿ ಕುಡಿಯಂಗಿಲ್ಲ ರೀ ಅಮ್ಮ. ಅದನ್ನ ಚಹಾ ಇಟ್ನಿ ಅಂದ್ರೆ ಒಮ್ಮೆ ಮಾಡಿದ ಚಹಾ ಒಮ್ಮೆ ಮತ್ತೊಮ್ಮೆ ಹೊಳ್ಳಿ ಬಿಸಿ ಮಾಡಿದ್ರೆ ಅಮ್ಮ ಕುಡಿಯಂಗಿಲ್ಲ. ಹಾಗಾಗಿ ನಾವು ಸ್ವಲ್ಪ ಇಟ್ಬಿಡ್ತೇವೆ ಚಾ ರೀ. ಇವತ್ತು ಸಾಯಂಕಾಲ ಸ್ವಲ್ಪ ಜಾಸ್ತಿ ಆಗೈತೆ ಅದು. ಅಂದ್ರೆ ನಮ್ಮ ಮನೆಯವ್ರು ಬರ್ತಾರ ಕುಡಿತಾರ ಅಂತಂದರೆ ಅವರು ಲೇಟಾಗಿ ಬಂದ್ರಿಪ್ಪ. ಈಗ ಸ್ವಲ್ಪ ಹೊತ್ತಾತ್ರಿ ಬಂದವ್ರು. ಈಗ ಊಟ ಮಾಡಿ ಅವು ಮಧ್ಯಾಹ್ನ ತೊಗೊಳೋ ಗುಳಿಗಿದ್ರಿ, ಅವ್ನು ಈಗ ತೊಗೊಂಡಾರ ನೋಡ್ರಿ ಅವ್ರು. ನಾವು ಮಧ್ಯಾಹ್ನ ಫೋನ್ ಹಚ್ಚಿದ್ದೆ ಬರ್ರಿ ಬರ್ರಿ ಅಂತ ಅಂದ, ಬರಲೇ ಇಲ್ಲ ರೀ ಇವತ್ತು. ಹಾಗಾಗಿ ಅಂಗಡಿಗೆ ಓಡಾಡೋದು ಇವತ್ತು ನಾನಾ ಒಬ್ಬೇಕಾಗ್ಬಿಟ್ರಿ ಇವತ್ತು ಅಂಗಡಿಗೆ. ಅಡ್ಡಾಟ ಭಾಳ ಆತು ನಂದು ಅಂಗಡಿಗೆ ಹೋಗೋದು ಬರೋದು. ಮತ್ತೆ ಏನು ಮಾಡೋಕ್ಕಾಗಲ್ಲ ರೀ, ಒಮ್ಮೆ ಮಂಗಾತಿರ್ತೈತೆ ಪ್ರಾಬ್ಲಮ್. ಏನು ಮಾಡೋದು ಆರಿಪ?
I ಹಾಂ
ಅಡುಗೆ ಏನು ಮಾಡ್ತೀಯಮ್ಮ ನೀನು?
ಹಾಂ
ಅಡುಗೆ ಏನು ಮಾಡ್ತಿದ್ದಿ?
ಅಡ್ಗೆ ಸಾರೈತೆ, ಅನ್ನ ಪಲ್ಯ ಅಷ್ಟ.
ಹಾಂ ಅಯ್ಯೋ ಸಾರು ಐತೆ ಅಂತ್ರಿ, ಅನ್ನ ಪಲ್ಯ ಅಷ್ಟ ಮಾಡ್ತಾ ಅಂತಕಿ. ಕುಷ್ಕ ರೈಸು ಏನ್ರಿ ಪುದೀನ ಚಟ್ನಿ ಗಿಟ್ನಿ ಮಾಡ್ಬೇಕಿಲ್ಲ ಇವ ಸುಮ್ಮನೆ.
ಇವ ಅನ್ನ ಜಗ್ಗಿ ಐತಿ.
ಅನ್ನ ಜಗ್ಗೈತೆ, ಅನ್ನ ಭಾಳ ಐತೆ ಅಂತ್ರಿ.
ಹಾಂ.
ಇಲ್ಲಿ ಚಾ ತೊಗೊಂಬಂದಿರಿ ನಾನು. ಏನು ಬಣಿ ಆಗಿಲ್ಲ ಮೈನ?
ಏನೋ ಆಗೇ ಇಲ್ಲ ನೋಡ್ರಿ ಇವತ್ತ.
ಹಾಂ ಹಂಗೆ ಬಿಡು, ಒಂದಿನ ಹಂಗೆ ಒಂದಿನ ಹಿಂಗೆ ದಿನ.
ಸ್ವಲ್ಪ ಅದಾವು ಹಿಂಗಾಗಿ ದಪ್ಪ ಕಾಮ್ ಕಾಮ್ ಗಯತ್ತ.
ಹಾಂ ಹಿಂದಾಗ ಬರ್ತ ತಗೋರಿ ಚಾ.
ಗುಡಿ ಗುಡಿ ಬಸ್ ಇಲ್ಲಮ್ಮ ಇಲ್ಲಮ್ಮ ಬೋತೆ ತಗೊಳ್ಳಿ ಬಮ್ಮ.
ಅಲ್ರಿಪ್ಪ, ನೀವು ಕೊಡ್ರಿ, ನೀವು ಕೊಡ್ದು ನೀವು ಆಯ್ ಮಾಡ್ಕೊಂಬಿಡ್ರಿ.
ಮರ ಚಾ ಬಿಡ್ರಿ ಮರ.
ಅಲ್ಲಿ ಚಾ ಕುಡ್ದು ಮತ್ತೆ ಇದು ಸ್ಟೇಷ್ನರಿ ಅಂಗಡಿ ಬಂದ್ರಿಪ್ಪ. ಆರಿಪಾಗ ರೂಲ್ ಪೇಪರ್ ಬೇಕಾಗಿತ್ತು ಅಂದ್ರಿ ಬಂದ್ರಿ. ಇವ್ರ ರಿಲೇಷನ್ ಎಲ್ಲ ಬೆಂಗಳೂರಾಗ ಇದ್ಕೊಂಡು ನೋಡ್ತಾರೆ, ನಮ್ಮ ಅಂಗಡಿ ತೊಗೊಂಡಿಲ್ಲ ನಮ್ಮ ಅಂಗಡಿ ತೊಗೊಂಡಿಲ್ಲ ಅಂತಾರೆ ಇವ್ರ ಅಕ್ಕಾರು ತಂಗಿಯರು ಎಲ್ಲಾರು ರೀ. ಹಂಗಾಗಿ ನಮ್ಮ ಭಟ್ರ ಅಣ್ಣರ್ದ ಅಂಗಡಿ ತೊಗೊಳಕತ್ತೀನಿ ರೀ ಇಲ್ಲಿ. ಗಣಪತಿಗೆ ನೋಡ್ರಿ ಇಲ್ಲಿ ಎಲ್ಲಾ ಥರ ಹಾಕ್ಯಾರ ನೋಡ್ರಿ ಈಗ ಅವ್ರು.
ಹ್ಞೂ ಮನೆಗೆ ಬಂದೆ ರೀ. ನಾನು ಆಕಿಗೆ ಆರು ಪೇಪರ್ ಬೇಕಾಯ್ತಂತ್ರಿ. ನಾನು ಆರು ಅನ್ನೋ ಐದು ಐದು ಅನ್ನೋ ಗೊತ್ತಾಗ್ಲಿಲ್ಲ ರೀ ನನಗೂ. ಐದು ಅದಾವಂತವು, ಅದಕ್ಕೆ ಹೋಗಿ ನಾನು ತೊಗೊಂಬರ್ತೀನಿ. ನಾನು ಮುಗೀತಾನ ಮಾರಿಪ್ಪ, ಮುಗೀತಾನ ಹೊಸದು
ಹ್ಞೂ ಆತು, ಇನ್ನೊಂದು ಸ್ವಲ್ಪ ಐತಿ.
ಅರ್ಶಿಯ ಮ್ಯಾಲೋಗ್ಯಾನ.
ಹಾಂ,
ಇಲ್ಲಿ ಬಂದೆ ರೀ ನಮ್ಮ ಮತ್ತೆ ಹೊಳ್ಳಿ ಅಂಗಡಿಗೆ. ಮತ್ತೊಂದು ಪೇಪರ್ ಬೇಕಾಯ್ತಲ್ರಿ, ಆಕಿದ ತೊಗೊಂಡು ಅದನ್ನು ತೊಗೊಂಡು ತರಕಾರಿ ತರಕಾರಿಗೆ ಹೋಗಿ ಬರ್ತೀನಿ. ಹೋಗಿ ಬರಲಿ ಅಮ್ಮ ತರಕಾರಿಗೆ ರೀ. ಹ್ಞೂ ತೊಗೊಂಬಂದು ನೋಡುವ. ಅಂಟ್ಕೊಂಡದ್ದು ನೋಡ್ಬೇಕಾಯ್ತು ಒಂದಕ್ಕೊಂದವು
ಇಲ್ಲ, ಅಂಟ್ಕೊಂಡಿಲ್ಲ. ಬೇಕಂದ್ರೆ ನೋಡಿ ನೀನು
ಅಂಟ್ಕೊಂಡು ಇಲ್ಲ ನೋಡಿದ್ದೆ ನಾನು, ಆದರೆ ಇನ್ನೊಮ್ಮೆ ಕೇಳ್ಬೇಕಲ್ಲ ನಿನಗೆ, ಅದಕ್ಕೆ ಕೇಳಿದ್ವ.
ನೋಡುವ.
ಇರಲಿ ಬಿಡು, ಇರಲಿ, ನೀನು ಸುಳ್ಳು ಹೇಳ್ತೀನ, ನಾನು ಕೇಳಿದೆ.
ಬೇಕು ಸುಳ್ಳು ಹೇಳ್ತೀನಿ ಬೇಕು.
ಯಾಕಂದ್ರೆ ಅವು ಹತ್ಕೊಂಡ್ಬಿಟ್ಟಿರ್ತಾವ, ಅದಕ್ಕೆ ಕೇಳಿದೆ ನಾನು.
ಹ್ಞೂ ನಾಲ್ಕು ಐದು
ಐದಿದ್ದ ನಾವು
ಆರು ಅದಾವ.
ಅದು ಹಿಡ್ದದ್ದು ಕೆಳಗಿಂದ ಹಿಡ್ದು
ಇದು ಹಾಂ ಆರು ಅದಾವ.
ಅರ್ಧನ. ಹಾಂ, ಈಗ ತೊಗೊಂಬಂದದು ಕೆಳಗಿಂದ. ತಗೋರ ಒಂದು ತರಕಾರಿನ, ತರಕಾರಿ ತೊಗೊಂಬಂದು ಉಳ್ಳಾಗಡ್ಡಿ, ಕ್ಯಾಬೇಜ್ ಗಿಬೇಜ್.
ಹ್ಞೂ ಮಮ್ಮಿ ತರಕಾರಿ ಎಲ್ಲ ಇದು ಮಾಡತ್ತಿ
ಹ್ಞೂ ತೆಗೆದು ಇಡ್ತೀನಿ ತಡಿ. ಮತ್ತೆ ತರಕಾರಿ ಹಾಳೆ ಒಳಗೆ ಕಟ್ಟಿಡಮ್ಮ ಚೌಳಿಕಾಯಿ. ಈಗೇನು ಬೇಡಲ್ಲ ಹದಿಲ್ ಚೌಳಿಕಾಯಿ ಪಲ್ಯ ಮಾಡೋದು, ಹೀರಿಕಾಯಿನೂ ಬೇಡ.
ಈಗ ಬೇಡ. ಹ್ಞೂ ಹ್ಞೂ ಸಬ್ಬಸ್ಗೆ ಐತಿನ್ನ, ಬೆಂಡೆಕಾಯಿ ಅದಾವ ಮನ್ ತಂದಿದ್ವು.
ಹಾಂ ಹೌದನ?
ಹ್ಞೂ
ಬೆಂಡೆಕಾಯಿ ಹಬ್ಬ ತಿನ್ನಂಗಿಲ್ಲಮ್ಮ,
ಸಬ್ಬಸ್ಗೆ ಐತಲ್ಲ.
ಬಸಿ ಮಾಡ್ತೀಯನ ಹಂಗಾದ್ರೆ?
ಹ್ಞೂ ನಾವು ಬೆಂಡೆಕಾಯಿ ಪಪ್ಪಗೆ ಸಬ್ಬಸ್ಗೆ ಮಾಡು.
ಏನು ಕಿರ್ಕ್ಸ್ ಕಿರ್ಕ್ಸಲ್ಲಿ ಸೋಸ್ಬಿಡ್ಲೆ ಸೋಸ್ಬಿಡ್ಲೆ ಕೊಡ್ಲೆ ಏನಂತಂದ್ರೆ?
ಮತ್ತೇನಾದರೂ ಸೋಸ್ಕೊಡುವ ಮಾಡೋಣ ಯಾವ್ದಾದ್ರು ಪಲ್ಯ.
ಹ್ಞೂ ಇವನ್ ತೆಗೆದಿಟ್ಬಿಡೋಣ ಕ್ಯಾಬೇಜ, ಉಳ್ಳಾಗಡ್ಡಿ.
ತರಕಾರಿ ದುಬಾರಿ ಆಗೈತಲ್ಲ ಮಮ್ಮಿ.
ಹಾಂ ದುಬಾರಿ ಐತಮ್ಮ ತರಕಾರಿ.
ಹ್ಞೂ
ಇವು ಐವತ್ತು ರೂಪಾಯಿ ಎರಡು ಕೆ ಜಿ ಉಳ್ಳಾಗಡ್ಡಿ, ಇದು ಹದಿನೈದು ರೂಪಾಯಿ ಪಾವು ಕೆ ಜಿ ಇದು ಹೀರಿಕಾಯಿ, ಇಪ್ಪತ್ತು ರೂಪಾಯಿ ಚೌಳಿಕಾಯಿ ಪಾವು ಕೆ ಜಿ, ಆಮೇಲೆ ಕಡೆದು ಹತ್ತು ರೂಪಾಯಿ ಕ್ಯಾಬೇಜ್, ಹತ್ತು ರೂಪಾಯಿಗೊಂದು ಇವು ಕಿರ್ಕ್ಸಲ್ಲಿ ಹತ್ತು ರೂಪಾಯಿಗೊಂದು.
ಹ್ಞೂ ಕಿರಕ್ಸಲ್ಲಿ ಅಯ್ಯೋ ಅಯ್ಯೋ
ಹ್ಞೂ ಹದಿನೈದು ರೂಪಾಯಿ ಟೊಮೆಟೊ ಹಣ್ಣು.
ಚಲೋ ಆತು ಬಿಡು.
ಹ್ಞೂ
ಇಷ್ಟೆಲ್ಲ ಸಂತೆ ಮಾಡ್ಕೊಂಬಂದ್ರಿ ನೀ. ನಾವಿಲ್ಲಿ ಫಸ್ಟಿಗೆ ಕಿರಕ್ಸಲಿ ಪಲ್ಯ ಮಾಡ್ಕೊಳತ್ತಿದ್ದೆ ರೀ ನಾನು. ಹಾಗಾಗಿ ಇಲ್ಲಿ ಕಿರಕ್ಸಲಿ ಒಂದೇ ಸೂಡು ಸೋಸ್ ಕೊಟ್ಟಿದ್ದಾರೆ ಮಮ್ಮಿ. ಇಲ್ಲೇ ಅದು ನೀರದೊಳಗೆ ಚೆನ್ನಾಗಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ರೀ ನಾನು, ಮನ್ಗಿನ್ನಿದ್ರು ಹೋಗಲಿ ಅಂಥೇಳಿ. ಇವಾಗ ಇದು ನೀರೆಲ್ಲ ಬಸ್ಕೊಂಡು ಒಂದು ತಾಟ್ನೊಳಗೆ ತೊಗೊಂಬಿಡೋಣ್ರಿ ಸೊಪ್ಪೆಲ್ಲ. ಇಲ್ಲಿ ಸೊಪ್ಪೆಲ್ಲ ಒಂದು ತಾಟಿಗೆ ತೊಗೊಂಡೇನ್ರಿ. ಇವಾಗ ಸೊಪ್ಪ ಒಗ್ಗರಣೆ ಕೊಟ್ಬಿಡೋಣ. ಇಲ್ಲಿ ನೋಡ್ರಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿನಿ. ಸ್ವಲ್ಪ ಹಾಕೇನ್ರಿ ಎಣ್ಣೆ, ಯಾಕಂತಂದ್ರೆ ಪಪ್ಪಾಗಲ್ಲಾರ ಇದು ಎಣ್ಣೆ ಭಾಳ ಕೊಡಬಾರ್ದು ಅಂಥೇಳಿ. ಹಾಗಾಗಿ ಸ್ವಲ್ಪ ಎಣ್ಣೆ ಬಿಸಿ ಆತಪ್ಪ ಅಂತಂದ್ರೆ ಇಲ್ಲೇ ಹಾಂ ಮೆಣಸಿನ್ಕಾಯಿ ಇದು ಇದು ಹಚ್ಕೊಂಡೇರಿ ಮಮ್ಮಿ ನಾನು.
ಬೆಳ್ಳುಳ್ಳಿ ಹಾಕಮ್ಮ, ಬೆಳ್ಳುಳ್ಳಿ ಹಾಕಿ ಮಾಡ. ಅಲ್ಲ ಹಾಕು, ಬೆಳ್ಳುಳ್ಳಿ ಹಾಕಮ್ಮ,
ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ್ರಿ.
ಬೆಳ್ಳುಳ್ಳಿ.
ಇವಾಗೆಲ್ಲ ಉಳ್ಳಾಗಡ್ಡಿ ಮತ್ತು ಇದು ಹಾಕಿದ್ದಾರೆ ಮೆಣಸಿನ್ಕಾಯಿ. ಸ್ವಲ್ಪ ಕೆಂಪಗಾತಂತಂದ್ರೆ ಸೊಪ್ಪದೆಲ್ಲ ಹಾಕಿ ಒಗ್ಗರಣೆ ಕೊಟ್ಬಿಡೋಣ್ರಿ. ಇದು ಇಲ್ಲೇ ಉಳ್ಳಾಗಡ್ಡಿ ಅದೆಲ್ಲ ಕೆಂಪಗಾಗತ್ತೀರಿ ಮತ್ತು ಹೊತ್ತಾತವು. ಹಾಗಾಗಿ ಇವಾಗ ಸೊಪ್ಪು ಹಾಕೊಂಡ್ಬಿಡೋಣ.
ಸೊಪ್ಪು ಹಾಕಿ ಹೌದು ಅಲ್ಲೋ ಅನ್ನೋಷ್ಟು ಒಂದು ಚುಟ್ಟಿಗೆ ಅಷ್ಟು ಉಪ್ಪು ಹಾಕೋಬೇಕ್ರಿ ಇದಕ್ಕೆ. ಉಪ್ಪು ಭಾಳ ಆಗ್ಬಿಡ್ತೈತ್ರಿ ಇದು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ ಇದಕ್ಕೆ. ಹ್ಞೂ ಇಷ್ಟ ಸಾಕ್ರಿ. ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇದು ಸೊಪ್ಪೆಲ್ಲ. ಸೊಪ್ಪೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಒಂದು ತಾಟ್ ಮುಚ್ಚಿಬಿಡೋಣ್ರಿ ಇದ್ರ ಮೇಲೆ. ಸ್ವಲ್ಪ ಹೊತ್ತು ಬಿಟ್ಟು ಬಂದ್ ಮಾಡ್ಕೊಂಬಿಡೋಣ ಗ್ಯಾಸ್. ಇವಾಗ ನಾನು ಇಲ್ಲಿ ಅನ್ನಕ್ಕಿಟ್ಟೆ ರೀ. ಆಮೇಲೆ ಕಡೆ ಇಲ್ಲಿ ಬೆಂಡೆಕಾಯಿ ಪಲ್ಯ ರೆಡಿ ಆತಂದು. ಬೆಂಡೆಕಾಯಿ ಪಲ್ಯನ ಆತ, ಪಪ್ಪ ಕಿರಕ್ ಸಾಲಿ ಆತ, ಅನ್ನ ರೆಡಿ ಆಕೈತ್ರಿ. ಸಾರಿತ್ರಿ, ಅದ ಬಿಸಿ ಮಾಡಿ ಇಟ್ಟಿದ್ದೆ ನಾನು ಆಗಲೇ ಬಿಸಿ ಮಾಡಿ ಇಟ್ಟಿದ್ದೆ ರೀ. ಇವಾಗ ಅನ್ನ ಒಂದು ಒಂದು ಮೂರು ನಾಲ್ಕು ಸೀಟಿ ಮಾಡಿಸ್ಬೇಕ್ರಿ, ಯಾಕಂದ್ರೆ ದಾದಿ ನಿನ್ನೆ ಉದುರಾಗಿತ್ತಂದ್ರೆ ಹಾಗಾಗಿ ಮಿಜ್ಜಾಗಿ ಮಾಡೋಣ್ರಿ ಅನ್ನ. ಇವಾಗ ಸ್ವಲ್ಪ ರೊಟ್ಟಿ ಮಾಡತ್ತಿ ಮಮ್ಮಿ.
ಹ್ಞೂ, ರೊಟ್ಟಿ ಮಾಡಕತ್ತೀನಮ್ಮ.
ಹ್ಞೂ
ಹ್ಞೂ, ಇಷ್ಟೊತ್ತಿಗೆ ರೊಟ್ಟಿ ಹಾಕಿದ್ವು. ಹರ್ಷಿ ಅವ್ರ ಫ್ರೆಂಡಿಗೆನ ಇದನ್ ಕೊಟ್ಟಿದ್ಲಂತ ಫೋನ್ ನಂಬರ್.
ಹ್ಞೂ
ಅವ್ರ ಪಾಪ ಮನಿನ ಸಿಗಾಕದಿದ್ದಿಲ್ಲಂತ, ನಿಮ್ಮ ಅಪ್ಪನ ನಂಬರ್ ಕೊಟ್ಟಿದ್ಲಂತ.
ಹ್ಞೂ
ಅವ್ರ ಪಾಪ ಹಚ್ಚಿ ಇಲ್ಲೇ ಇತ್ತು ಬಾಜುನ ಮನಿ.
ಹ್ಞೂ
ಅವ್ರು ಬಂದ್ರ ಮತ್ತ ಮನಿ ಚಲೋ ಐತ್ರಿ, ಇಲ್ಲೇ ಇದ್ ಬಿಡ್ತೀವಿ ನಾವು, ಬಾಜುನ ಐತಿ ಅಂತ ಹೇಳಂದ.
ಹ್ಞೂ
ಮಾತಾಡ್ಬಿಟ್ಟು ಮಾತಾಡ್ಕೊಂತ ಕೂತ್ಕೊಂಡು ಲೇಟ್ ಆತಮ್ಮ ನಂದು.
ಹೌದು.
ಹ್ಞೂ, ಹರ್ಷಿ ಒಂದು ಒಳ್ಳೆ ಕೆಲಸ ಮಾಡ್ಯಾಳುವ ಪಾಪ. ಅವ್ರಿಗೆ ಎಷ್ಟು ಹುಡುಕಾಡಿದ್ರಂತ ಅವ್ರ ಮನಿನೇ ಸಿಕ್ಕಿದ್ದಿಲ್ಲ ಅಂತ.
ಹ್ಞೂ
ಅವ್ರು ಎಷ್ಟು ಖುಷಿ ಆಗ್ಯಾರ, ಚಲೋ ಆತ್ರಿ ಅಂತ ಬಂದು ಹರ್ಷಿಯನ್ ಮಾತಾಡ್ಸಿ ಹೋದ್ರಿ ಅವ್ರು.
ಚಲೋ ಆತು ಬಿಡು.
ಹರ್ಷಿಯನ್ ಫ್ರೆಂಡ್ ಅಂತ ಮಕಿನ ಇಂತದ ಅಂತ.
ಹೌದು.
ಅಲ್ಲಿ ಕೆರೆ ಕಡೆ ಸಿದ್ದಪ್ಪಾಜಿ ಗುಡಿ ಐತಲ್ಲ, ಅಲ್ಲಿದ್ದ ಇಲ್ಲಿ ಬರ್ಬೇಕಂತ ಪಾಪ ಹುಡುಗಿ ನಡ್ಕೊಂತದ.
ಹ್ಞೂ ಪಾಪ.
ಹ್ಮ್, ಶಾಲೆ ಸಂಬಂಧ ಹುಡುಕಾಕೈತ್ರಂತ ಅವ್ರು, ಸಿಗ್ತವ ಅಂತಂದ್ ಬಂದ್ ಹರ್ಷಿಯನ್ ಮಾತಾಡ್ಸಿ ಹೋದ್ರ ಅವ್ರು ಖುಷಿಯಾಗಿ.
ಹ್ಞೂ ಚಲೋ ಆತು ಬಿಡು.
ಹ್ಮ್ ಹ್ಮ್ ಈಗ ಟೈಮ್ ಆಗಲಿ ಒಂಬತ್ತು ಗಂಟೆ ಆಗಿ ಬಂತ್ರಿ, ಒಂದು ಹದಿನೈದು ನಿಮಿಷ ಅಷ್ಟೇ ಐತಿ. ಹೋಗಿ ಒಣ ಮೀನು ತೊಗೊಂಬರ್ತೀನಿ ನಾನು. ಹೋಗಿ ಬರ್ಲಿ ಹರ್ಷಿಯ ನಾನು? ಹಾಂ, ಇಲ್ಲಿ ನಾನು ಅಂಗಡಿ ಕಡೆ ಬಂದೆ ರೀ. ಅಮ್ಮ ಮನೆಗೆ ಹೋದ್ರಿ. ಈಗ ನಾನು ಬಂದೆ, ಅವ್ರು ಹೋದ್ರಿ. ಯಾಕಂದ್ರೆ ಕಾಲು ಭಾಳ ನುಸಾಕೈದ್ವಂತ್ರಿ. ಹಾಗಾಗಿ ನಾನೇನು ಹೇಳಿದೆ, ನೀವು ಹೋಗ್ಬಿಡ್ರಮ್ಮ ಹಂಗಾರೆ ಮನೆ ಕಡೆ, ನಾನು ತೊಗೊಂಬರ್ತೀನಿ ನಾನು ತಗೋರಿ ಅಂತಂದು ಹೇಳಿ ಕಳ್ಸಿದ್ದೆ ಅವ್ರಿಗೆ. ನಮ್ಮ ಮನೆಯವ್ರಿಗೆ ಫೋನ್ ಹಚ್ತೇನೆ ರೀ. ಫೋನ್ ಹಚ್ಚಿ ನಾವು ಹೋಗ್ಬಿಡ್ತೀವಿ. ಇವತ್ತೇನು ವ್ಯಾಪಾರ ಇಲ್ಲ ಏನಿಲ್ಲ ರೀ ಜಾಸ್ತಿ ರೀ. ಬಂದ್ರು ನಮ್ಮ ಮನೆಯವರು. ಅಷ್ಟು ಮೊಮ್ಮಕ್ಳು ಒಟ್ಕೊಂಡು ಹೊಂಟ್ಬಿಡ್ತೀರ ನೀವು? ಏನೋ ಒಂದೊಂದ್ಸಲ ಬರ್ತೀರಿ?
ಬರ್ತಂತ
ಯಾಕಂತ ಅದು ವಜ್ಜೆ ಆಗ್ತಾರೆ, ಅದಕ್ಕೆ ಹೇಳಿದ್ ನಾನು. ಅಷ್ಟು ಮೊಮ್ಮಕ್ಳು ಬ್ಯಾಡ್ರಿ, ಬ್ಯಾಡ ಅಂತ ಹೇಳಿದ್ರು ಹಾಕೊಂಡ್ರಿ ನಾವು ಅಷ್ಟುನ.
ಇದು ನಡ್ಕೊತ ಬರ್ತಂತ ಹತ್ತಿ ಕೊಡ್ರಿ. ಸರಿ.
ಹ್ಞೂ, ನಮ್ಮ ಸುಲ್ತಾನ್ ಬಂದ್ರಿಪ್ಪ, ಬುಟ್ಟಿ ತೊಗೊಂಡು ಅಲ್ಲಿ ಜಿಂಗಿ ಚಲ್ಲಂಗ ಅದನ್ನ ಇದು ಮೇ ಇಟ್ಕೊಂಬಿಟ್ಟಾನ್ರಿ. ಈಗ ಅದು ಒಂದ ಜಿಂಗಿ ಚೆಲ್ಲಿ ಅವನ್ನ ಸೀದಾ ಇಡ್ಬೇಕಂದ್ ಬುಟ್ಟಿನ ಡ ಇದನ್ನ ಇಟ್ಕೊಂಬಿಟ್ಟಿಲ್ಲ ಡಬ್ ಅದನ್ನ.
ಹಾಂ, ಏ ಆಯ್ತು, ಒಂದು ಬೀಳಂಗಿಲ್ಲ.
ಜಿಂಗಿ ಎಲ್ಲ ಯಾಕೆ ಬೇಕಾಕವೇನಪ್ಪ ಇವು.
ಇಲ್ಲ ಇಲ್ಲ,
ನನಗೂ ಕುಂದ್ರ ಅನ್ನಕತ್ತಾನ್ರಿ. ಪಗರ್ ಹೊಡಿತಿಲ್ಲ.
ಹಾಂ ಹೊಡಿತಾವ.
ಹಾಂ,
ಅಂಗಡಿನಿಂತ್ರ ಬಂದಿರಾ ಮಮ್ಮಿ?
ಬಂದಿ ನೋಡಮ್ಮ.
ಹೌದಾ, ಸುಲ್ತಾನ್ ಕರ್ಕೊಂಬಂದ?
ಹ್ಞೂ, ಸುಲ್ತಾನ ಗಾಡಿ ಒಳಗೆ ಕರ್ಕೊಂಬಂದ್ವ.
ಬಿಡವಲ್ಲ, ಹತ್ತು ಗಾಡಿ ಹತ್ತು ಗಾಡಿ ಅಂತಂದು ಅದಕ್ಕೆ ಹಾಗಾದ್ರೆ ಹೊಡಿಬೇಕು ನೋಡಪ್ಪ ಅಂದೆ. ಬುಟ್ಟಿನೂ ಇಟ್ಕೊಂಡಾನ, ಎಲ್ಲ ಇಟ್ಕೊಂಡಾನ. ಆಯ್ ಹೊಡಿತಾನ.
ಮಸ್ತ್ ಹೊಡಿತಾನ ಮಮ್ಮಿ ಅವ ಗಾಡಿ.
ಜಿಂಗಿ ಪಂಗಿ ಅನ್ಸಿಲ್ಲ ನಮ್ಮ ನಾಳೆ ನೋಡ್ದಾಗ ಗೊತ್ತಾಕವು.
ಮಸ್ತ್ ಹೊಡಿತಾನ ಅವ ಗಾಡಿ. ನಾನು ಕುಂತಿದ್ದೆ ಭೌ ಅಂತೇಳಿ ಹೊಂಟ್ ಬಿಡ್ತಾನೆ.
ಶಾನೆ ಅದಮ್ಮ ಸುಲ್ತಾನ. ಏನ್ ಮಾಡಾಯಿದ್ರಮ್ಮ ಅಮ್ಮ ಅದು ಎಲ್ಲ ಏನ್ ಮಾಡದಿದ್ರ?
ಕುಂತಿದ್ರು, ಗುಲಾಬ್ ಜಾಮೂನ್ ಮಾಡತ್ತಿದ್ರು.
ಹೌದನ? ಏ ಚಲೋ ಬಿಡಪ್ಪ.
ಗುಲಾಬ್ ಜಾಮೂನ್ ಮಾಡತ್ತಿದ್ರ.
ಸಮೋಸ ಅಂತಿದ್ದಿ, ಗುಲಾಬ್ ಜಾಮೂನ್ ಅಂತಿದ್ದಿ.
ಸಮೋಸಾನು ಮಾಡ್ಯಾರ, ಸಮೋಸ ಪರೋಟ
ಓ ಬಾ, ಚಲೋ ಆತ್ ಬಿಡು.
ಅದು ಮಾಡ್ಯಾರ, ಈಗ ಗುಲಾಬ್ ಜಾಮೂನ್ ಮಾಡತ್ತಿದ್ರು.
ಹೌದನ?
ಈಗ ರೆಸಿಪಿನೇ ರೆಸಿಪಿ ಮಮ್ಮಿ ಅವ್ರದ್ದು.
ಹ್ಞೂ, ಚಲೋ ಆತು. ಹಾಂ, ರೆಸಿಪಿನ ರೆಸಿಪಿ ಬಿಡುವ, ಚಲೋ ಆತು ಬಿಡಪ್ಪ. ಟೇಸ್ಟಿ ಟೇಸ್ಟಿ ಇರ್ತೈತೆ ಅವ್ರದ್ದು ರೆಸಿಪಿ.
ಹಾ.
ಹ್ಞೂ.
ಮೊನ್ನೆ ಇದು ಮಸ್ತಾಗಿದ್ದು ಬಾದುಷಾ ಏನೋ ಮಾಡಿದ್ರಲ್ಲ ಅವ್ರು.
ಬಾದುಷಾ, ಹಾಂ, ಚಲೋ ಆಗಿದ್ವು ಬಾದುಷಾ, ಮಸ್ತಾಗಿದ್ವು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.